ಸರ್, ಗೊಬ್ಬರದ ವ್ಯವಸ್ಥೆ ಮಾಡ್ಕೊಂಡು.
ಹಾಂ, ಗೊಬ್ಬರ ಇದೆ ಸರ್. ಅದು ಗೊಬ್ಬರ ನಮಗೆ ಒಂದು ತಿಂಗಳಿಗೆ ಒಂದು ಗೊಬ್ಬರನ ಒಂದು ಐವ ಅಂದ್ರೆ 36,000 ರೂಪಾಯಿ ರೇಟ್ ಸರ್ ಅದಕ್ಕೆ.
30.
ಗೊಬ್ಬರ 36,000 ರೂಪಾಯಿ ಒಂದು ಗಾಡಿ, ಒಂದು ಐವ ಭಾರತ್. ನೆಕ್ಸ್ಟ್ ತಿಂಗಳು ಒಂದು 120, 130 ಆಗ್ಬೋದು, 50ರಿಂದ 60 ಆಗ್ಬೋದು. ಯಾಕಂದ್ರೆ ಡಿಪೆಂಡ್, ಈಗ ಎಮ್ಗಳು ಕಟ್ಟಿಸ್ಕೋತಾವ, ಬೆದಿಗೆ ಬರ್ತಾವ. ಈ ಯಾಕೆ ಅವಕ್ಕಿಂತ ಮುಂಚೆ 2 ತಿಂಗಳು ಅಥವಾ ನಾವು ರೆಸ್ಟ್ ಬಿಡಬೇಕು 2 ತಿಂಗಳು. ಮತ್ತು ಸಾಯಂಕಾಲ ಮೇವು ಹಾಕಿದ್ಮೇಲೆ ಅದ್ರ ಮೇಲೆ ಡೈರೆಕ್ಟ್ ಹಾಕ್ಬಿಡ್ತೀವಿ ಅದಕ್ಕೆ. ಟಾಕಿಲಿ ಹಾಕೊಂಡ್ಬಿಟ್ಟಿರ್ತೀವಿ ಇದು.
ಹ್ಞೂ.
ಸೊ ಈ ಥರ ಅದು ಸಿಂಪ್ಟಮ್ ಬೆದಿಗೆ ಬಂದಿದೆ ಅಥವಾ ಈ ಥರನೇ ಇರ್ತೈತೆ ಅದು. ಆದರೆ ಇದು ವೈಟ್ ಕಲರ್ ಇರ್ತೈತೆ, ಇನ್ನೂ ತಿಳಿವು ಇರ್ತೈತೆ ಅದು, ನೀರಿನ ಗತ್ಲೆ ಇರ್ತೈತಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಸಿಂಪ್ಟಮ್ ಏನಿದೆಲ್ಲ ಇದು 8 ದಿನ ಆಯ್ತು ಇದಕ್ಕೆ.
ಹ್ಞೂ.
ನಾವು ಈಗ ಸ್ವಚ್ಛ ಜಾಗದಲ್ಲಿ ಅಥವಾ ಬೆಡ್ ಹಾಕಿದ ಜಾಗದಲ್ಲಿ ಇದ್ರೆ ಈ ಥರ ಸಿಂಪ್ಟಮ್ ಜಲ್ದಿ ಕಂಡುಹಿಡಿಬೋದು. ನೆಕ್ಸ್ಟ್ ಫೆಬ್ರವರಿ ತಿಂಗಳಲ್ಲಿ ನನಗೊಂದು 5-6 ಗಾಡಿ, 5-6 ಐವ ಅಡ್ವಾನ್ಸಲ್ಲಿ ಹೇಳಿ ಹೋಗ್ಬಿಟ್ಟಿದ್ದಾರೆ ಅವರು.
ಐವ ಅಂದರೆ ಅದು
ದೊಡ್ಡ ಭಾರತ್ ಬೆನ್ಸ್ ಗಾಡಿ, 6 ಬಾಸಿನ ಗಾಡಿನೇ ಅದು. ಅವ್ರು ಅಡ್ವಾನ್ಸಲ್ಲಿ ಹೇಳಿ ಹೋಗ್ಬಿಟ್ಟಿದ್ದಾರೆ ಇವಾಗ.
ಹಾಂ
ಅಂತಂದ್ರೆ ಇವಾಗ every 3 years, 2 years, 3 years ತನಕ ಅಷ್ಟೇ ಮೇಂಟೈನ್ ಮಾಡಬೇಕಿದ್ದು.
ಹಾಂ ಹಾಂ
ಯಾಕಂದ್ರೆ ನಮ್ಮ ಫಾರ್ಮಲ್ಲಿ, ಯಾಕಂದ್ರೆ ಇದು ಈಗ ಸದ್ಯ ನಾವು ಇದೇನಾಕಂದ್ರೆ ಇದರಿಂದ ಹುಟ್ಟಿರೋದು ಮರಿನ, ಅದು ಹುಟ್ಟಿದ ಮರಿನ ಇದರಲ್ಲೇ ಕ್ರಾಸಿಂಗ್ ಮಾಡಕ್ ಬರಲ್ಲ.
ಹಾಂ ಹಾಂ ಹಾಂ. ಯಾಕೆ ಸರ್?
ಪಾಯಿಂಟ್ ಅರ್ಥ ಆಗ್ತಾ ಇದೆಯಾ?
ಹಾಂ.
ಅದ್ರದ್ದು ತಂದೆನೇ ಇದು, ತಂದೆನೇ ಮತ್ತೆ ರಿಪೀಟ್ ಅದು ಇದ್ರಲ್ಲಿ ಬರಲ್ಲ.
ಹೌದು ಹೌದು. ಹಾಂ ಹಾಂ.
ಅದ್ರದ್ದು ಇದ್ರದ್ದು ಟೋಟಲ್ ವಂಶಾವಳಿನೇ ಇದ್ರದ್ದೇ ಇರ್ತೈತಿ.
ಇದು ಸೆಕೆಂಡ್ ಟ್ರಿಪ್ ತಂದಿದ್ದು.
ಸೆಕೆಂಡ್ ಟ್ರಿಪ್ಪಲ್ಲಿ ಇದು ತಂದಿದ್ವಿ ನಾವು. ಅವಾಗ ತಂದ ಮೇಲೆ ಒಂದು 6 ತಿಂಗಳು ಅಥವಾ 6 ತಿಂಗಳು, ಹಾಂ, 6 ತಿಂಗಳಾದ್ಮೇಲೆ ಚಾಲು ಮಾಡ್ತಿದ್ದು ಅವಾಗ.
ಹ್ಞೂ.
ಸೊ ಅವಾಗ ಇನ್ನೂ ರೆಡಿ ಇರಲಿಲ್ಲ ಅವಾಗ ಇದನ್ನ ತಂದಾಗ. ಒಂದು 6 ತಿಂಗಳು ಬಿಟ್ಟು ಅದು ಚಾಲು ಮಾಡ್ತು. ಸೊ ಈ
ಸರ್, ಗೊಬ್ಬರದ ವ್ಯವಸ್ಥೆ ಮಾಡ್ಕೊಂಡು.
ಹಾಂ, ಗೊಬ್ಬರ ಇದೆ ಸರ್. ಅದು ಗೊಬ್ಬರ ನಮಗೆ ಒಂದು ತಿಂಗಳಿಗೆ 1.5 ಐವ, ಅಂದರೆ 6 ಬ್ರಾಸಿಂದ 9 ಬ್ರಾಸ್ ಲೆಕ್ಕ ಹಾಕ್ಚಾರ ನಮ್ಮದು. ಇನ್ನು ನಾವು ಅಂದರೆ ಒಂದು 5 ಬ್ರಾಸಿಂದ ಅಂದರೆ ಒಂದು 5 ಟ್ಯಾಕ್ಟರ್ ಗೊಬ್ಬರ.
ಅಂದ್ರೆ ಸರ್? 5 ಟ್ಯಾಕ್ಟ್ರ್.
ಹಾಂ, 6 ಬ್ರಾಸಿಂದ ಅಂದರೆ 6.
ಹಾಂ.
ಮೊನ್ನೆ ಒಂದು 5, 4, 5 ಐವ, 5 ಐವ ಆಗಿತ್ತು.
ಹ್ಞೂ.
ಒಂದು ಹೆಚ್ಚು ಕಮ್ಮಿ 5 ಐವ ಗೊಬ್ಬರನ ಒಂದು ಐವ ಅಂದ್ರೆ 36,000 ರೂಪಾಯಿ ರೇಟ್ ಸರ್ ಅದಕ್ಕೆ.
30.
ಗೊಬ್ಬರ 36,000 ರೂಪಾಯಿ ಒಂದು ಗಾಡಿ, ಒಂದು ಐವ. ಭಾರತ್ ಬೆನ್ಸ್ ಐವ ಬರುತ್ತಲ್ಲ, ಹಾಂ ಹಾಂ, ಆ ಥರ 36,000 ರೂಪಾಯಿಗೆ ಒಂದು ಫೋಟೋನು ಇದೆ, ನಿಮ್ಗೆ ಕೊಡ್ಬೇಕಾದ್ರೆ ಸ್ವಲ್ಪ ಮಾಡಿ ಕೊಡ್ತೀನಿ ನಾನು.
ಓ, ಭಾರತ್ ಬೆಂಜ್ ಟ್ರಕ್ ಇರ್ತಲ್ಲ ಸರ್ ದೊಡ್ಡದು. ಹಾಂ ಹಾಂ
ಅದರಲ್ಲಿ ಆ್ಯಕ್ಚುಲಿ ನಮ್ಮ ಒಂದು ಬಲ್ಕ್ ಅಮೌಂಟ್ ಇದು ಹಾಲಲ್ಲಿ ಬರೋದು ಅಥವಾ ಎಲ್ಲಕ್ಕೆ ಸ್ವಲ್ಪ ಲೆಕ್ಕಾಚಾರಕ್ಕಿಂತ ಮುಂದೆ ಆಗ್ತಾ ಇರ್ತೈತೆ. ಸಿಮಿಲರ್ ಆಗಿ ಉಳಿಯಲ್ಲ ಬಜೆಟ್.
ಹಾಂ.
ಇದೇ ಈ ತಿಂಗಳಲ್ಲಿ ಇಷ್ಟೇ ಬಜೆಟ್, ಒಂದು ಲೆಕ್ಕಾಚಾರ ಒಂದು 100 ಲೀಟರ್ ಬರ್ತಾ ಇದೆ. ನೆಕ್ಸ್ಟ್ ತಿಂಗಳು ಒಂದು 120, 130 ಆಗ್ಬೋದು, 50ರಿಂದ 60 ಆಗ್ಬೋದು.
ಹ್ಞೂ ಹ್ಞೂ
ಯಾಕಂದ್ರೆ ಡಿಪೆಂಡ್, ಈಗ ಎಮ್ಗಳು ಕಟ್ಟಿಸ್ಕೋತಾವ, ಬೆದಿಗೆ ಬರ್ತಾವ. ಈ ಯಾಕೆ ಅವಕ್ಕಿಂತ ಮುಂಚೆ 2 ತಿಂಗಳು ಅಥವಾ ನಾವು ರೆಸ್ಟ್ ಬಿಡಬೇಕು, 2 ತಿಂಗಳು 3 ತಿಂಗಳು ರೆಸ್ಟ್ ಬಿಡಬೇಕೇ ಬೇಕು. ಇಲ್ಲ ನಾನು ಮತ್ತೆ ಈವರೆಗೆ ಹಾಲು ಹಿಂಡ್ತೀನಿ ಅಂದ್ರೆ ಅದು ಬಾಡಿ ವೇಟ್ ಗೇನ್ ಆಗಲ್ಲ, ನೆಕ್ಸ್ಟ್ ಲ್ಯಾಕ್ಟೇಷನ್ ರೆಡಿ ಆಗಲ್ಲ, ಹಾಲಿನ ಇಳುವರಿ ಆಟೋಮೆಟಿಕ್ ಕಡಿಮೆ ಕೊಟ್ಬಿಡ್ತೈತೆ ನೆಕ್ಸ್ಟ್ ಲ್ಯಾಕ್ಟೇಷನಲ್ಲಿ. ಸೊ ಈಸಿಯಾಗಿ ನಾವು ಇದು ಮಾಡ್ಕೋಬೋದು.
ಇದು ಸರ್ ಫುಡ್ ಏನು?
ಇದು ಬಾರ್ಲಿ ಅಂತಲ್ಲ, ಬಾರ್ಲಿ ಇದ್ರೆ ನೆನೆಸ್ಬಿಡ್ತೀವಿ ಇದರಲ್ಲಿ.
ಹಾಂ. ನೆನೆಸಿ ಬೆಳಗ್ಗೆ ಹೊತ್ತು ಕೊಡ್ತೀರಾ?
ಹಾಂ, ಬೆಳಗ್ಗೆ ಮೇವು ಹಾಕಿದ್ಮ್ಯಾಗ ಅದ್ರ ಮ್ಯಾಗ ಹಾಕ್ಬಿಡ್ತೀವಿ.
ಹ್ಞೂ
ಮತ್ತು ಸಾಯಂಕಾಲ ಮೇವು ಹಾಕಿದ್ಮೇಲೆ ಅದ್ರ ಮೇಲೆ ಡೈರೆಕ್ಟ್ ಹಾಕ್ಬಿಡ್ತೀವಿ. ಅದಕ್ಕೆ ಟಾಕಿಲಿ ಹಿಂಗೆ ಹಾಕೊಂಡ್ಬಿಟ್ಟಿರ್ತೀವಿ ಇದು.
ಹ್ಞೂ. ಇದು ಕೊಡೋದ್ರಿಂದ ಹಾಲು ಉತ್ಪಾದನೆ ಜಾಸ್ತಿ ಆಗ್ತದೆ.
ಹಾಂ, ಹಾಲು ಉತ್ಪನ್ನ ಜಾಸ್ತಿ ಆಗೈತಿ. ಮೊದಲು ಹತ್ತಿ ಕಾಳು ಹಿಂಡಿ ಎಲ್ಲ ಕೊಡ್ತಿದ್ದೀವಿ.
ಹಾಂ
ಅದೆಲ್ಲಿ ಇವತ್ತು ನೋಡ್ರಿ 44 ರೂಪಾಯಿ ಕೆಜಿ ಬೀಳ್ತಾ ಇದೆ.
ಹಾಂ.
ಕಾಸ್ಟ್ ವರ್ಕೌಟ್ ಮಾಡ್ಕೋಬೇಕಲ್ಲ ಅವರು. ಏನು ರೇಟು ಹಾಗೇನು ನಾವು ಚಾಲೂ ಮಾಡಿದಾಗ 1500 ರೂಪಾಯಿಗೆ ಪ್ಯಾಕೆಟ್ ಬರ್ತಾ ಇತ್ತು. ಇವತ್ತು 2200 ರೂಪಾಯಿ ಪ್ಯಾಕೆಟ್, 50 KG packet. So cost difference ಭಾಳ ಆಗ್ತಾ ಇದೆ ಅದು. ಅವ್ರು ಏನು ರೇಟ್ ಅಂದ್ರೆ ಅವ್ರು ಹಿಡಿಯಾರು ಯಾರೂ ಇಲ್ಲ. ಅವ್ರಿಗೆ ಮಾರ್ಕೆಟೇ ಆ ಥರ, ಅವ್ರಿಗೆ ಕೇಳೋರು ಯಾರು ಇಲ್ಲ, ಹೇಳೋರು ಇಲ್ಲ.
ಹ್ಞೂ.
ಅವ್ರು ಏನೈತಿ, ರೈತರು ಹ್ಞೂ ಹಾಕಿದ್ರೆ ಹಿಂಡ್ತೈತಿ, ಅದು ಮಾಡ್ತೈತಿ, ಅವ್ರು ತಿಳ್ಕೊಂಬಿಟ್ರೆ ರೈತರು ತಗೋತಾರೆ ಹೆಂಗೆ ಗೊತ್ತೈತಿ ರೀ. ಹಿಂಗಾಗಿ ಅವ್ರು ಕೇಳೋರೆಲ್ಲ ರೇಟ್ ಅಂತೂ ಹಾಗೆ ಏರ್ಸ್ಕೋತಾ ಇರ್ತಾರೆ ಅವರು. ಈ ಈ ಈ ಥರ ಅದು ಬೆದಿಗೆ ಬಂದರೆ, ಹಾಂ, ಇದು ಸಿಂಪ್ಟಮಲ್ಲಿ ಈ ನೋಡ್ರಿ, ಮೈ ತೊಳೆದ ಮೈ ಕೂತಿದ್ದಲ್ಲ ಈಗ.
ಹಾಂ ಸರ್. ಹ್ಞೂ.
ಸೊ ಈ ಥರ ಅದು ಸಿಂಪ್ಟಮ್ ಬೆದಿಗೆ ಬಂದಿದೆ ಅಂತ ಈ ಥರನೇ ಇರ್ತೈತೆ ಅದು. ಆದರೆ ಇದು ವೈಟ್ ಕಲರ್ ಇರ್ತೈತೆ, ಇನ್ನೂ ತಿಳಿವು ಇರ್ತೈತೆ ಅದು, ನೀರಿನ ಇರ್ತೈತಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಈ ಸಿಂಪ್ಟಮ್ ಏನಿದೆಲ್ಲ ಇದು 8 ದಿನ ಆಯ್ತು ಇದಕ್ಕೆ ನಾವೀಗ ಕ್ರಾಸಿಂಗ್ ಮಾಡಿಸಿ ನಮ್ಮ ಕೋಣ ಬಿಟ್ಟು 8 ದಿನ ಆಯ್ತು.
ಹ್ಞೂ ಹ್ಞೂ
ಇದು ಒಂಥರ ಸಿಂಪ್ಟಮ್ ಏನಂತಾರೆ, ಸ್ವಲ್ಪ ಪ್ರೆಗ್ನೆನ್ಸಿ ಹಿಡ್ಕೊಂಡಿದೆ ಅಂತ ಇದು ಲಕ್ಷಣ ಅದು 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 ಕನ್ಫರ್ಮ್ ಮಾಡಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಸಿಂಪ್ಟಮ್ 8 ದಿನದಿಂದ 10 ದಿವಸಕ್ಕೆ ಈ ಥರ ಬಂದಿರ್ತೈತೆ.
ಹ್ಞೂ.
ಈ ಥರ ಮತ್ತು ಸೇಫ್ ಸ್ವಚ್ಛ ಜಾಗದಲ್ಲಿ ಹಿಂಗೆ ಕುನ್ಸಿದ್ರೆ ಇದೆಲ್ಲ ಗೊತ್ತಾಗತ್ತೆ. ಈಗ ಎಲ್ಲ ಮಣ್ಣಾಗ ಕಟ್ಟಿದೀವಿ ಅಥವಾ ಒಡ್ಡಿನ ಮೇಲೆ ಕಟ್ಬಿಟ್ರಿ, ಯಾರು ಹೋಗೋರಲ್ಲ, ನೋಡೋರಲ್ಲ, ಇದು ಎಲ್ಲಿ ಗೊತ್ತಾಗುತ್ತೆ?
ಗೊತ್ತಾಗ್ತದೆ ಅದು. ಹಾಂ ಹಾಂ ಹಾಂ
ಬಿದ್ದಿದ್ದು ಗೊತ್ತಾಗಲ್ಲ, ಏನು ಮಾಡೋಕೆ ಗೊತ್ತಾಗಲ್ಲ.
ಹಾಂ.
ಇದು ಅಟ್ಲೀಸ್ಟ್ ಹಿಂಗೆ ಸ್ವಚ್ಛ ಜಾಗದಲ್ಲಿ ಅಥವಾ ಬೆಡ್ ಹಾಕಿದ ಜಾಗದಲ್ಲಿ ಇದ್ರೆ ಈ ಥರ ಸಿಂಪ್ಟಮ್ ಜಲ್ದಿ ಕಂಡುಹಿಡಿಬೋದು.
ಕೇರ್ಫುಲ್ಲಾಗಿ ನೋಡ್ಕೋಬೇಕು ಸರ್.
ಹಾಂ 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 ಇದೇ ಮಿಸ್ ಮಾಡ್ಕೋತಾರೆ ರೈತರು. ನಾಳೆಗೆ ಅದ್ರ ಮ್ಯಾಗ ಎಮ್ಮಿ ಮ್ಯಾಗ ಹಾಕ್ಬಿಡ್ತಾರೆ, ಎಮ್ಮಿ ಬರ್ತಾ ಇಲ್ಲ, ಎಮ್ಮಿ ಗೊಡ್ಡ ಎಮ್ಮಿ ಇದೆ, ಹೀಟಿಗೆ ಬರ್ತಾ ಇಲ್ಲ, ಅದು ಎಮ್ಮಿ ಮೇಲೆ ಇದು ಮಾಡ್ಬಿಡ್ತಾರೆ ಎಲ್ಲರೂ.
ಹಾಂ ಹಾಂ.
ಇದನ್ನಷ್ಟು ಗೊಬ್ಬರ ಜಾಗ ಮಾಡ್ಕೊಂಡ್ಬಿಟ್ಟಿದೀವಿ.
ಹ್ಞೂ
ನಾವು ಕೆಲವು ತೆಗ್ದಲ್ಲಿ ಅಲ್ಲಿ ಹಾಕ್ತಾ ಇದ್ದೀವಿ.
ಹ್ಞೂ.
ಕೆಲವೊಬ್ರು ಕಸ್ಟಮರ್ ಏನು ಮಾಡ್ತಾರೆ, ತೆಗ್ನಾಗಿಂದ ಬೇಡ, ನಮ್ಮ ಮೇಲಿಂದ ತಗೋಬೇಕಂತಾರೆ ಅವರು.
ಹಾಂ ಹಾಂ
ಆಮೇಲೆ ಕೆಲವೊಬ್ರು ಏನಂತಾರೆ, ಎಷ್ಟೊಂದು ಪ್ಯೂರ್ ಗೊಬ್ಬರ ಐತಿ, ಸ್ವಲ್ಪ ಇದ್ರೊಳಗೆ ಚಗಳು ಮಿಕ್ಸ್ ಮಾಡ್ರಿ ಅಂತಾರೆ.
ಹಾಂ
ಕೆಲವೊಬ್ರು ಎಲ್ಲಾರ್ದು ಒಂದೊಂದು ಇದನ್ನು ಇದು ಬೇರೆ ಇರ್ತೈತಿ. ಕಸ್ಟಮರು ಯಾವ ಥರ ಇದು ಈಗ ಅಡ್ವಾನ್ಸ್ ಬುಕ್ಕಿಂಗ್ ಹೇಳಿ ಹೋಗಿದ್ದಾರೆ.
ಹಾಂ.
ನೆಕ್ಸ್ಟ್ ಫೆಬ್ರವರಿ ತಿಂಗಳಲ್ಲಿ ನನಗೊಂದು ಐದಾರು ಗಾಡಿ, ಐದಾರು ಐವ ಅಡ್ವಾನ್ಸಲ್ಲಿ ಹೇಳಿ ಹೋಗ್ಬಿಟ್ಟಿದ್ದಾರೆ ಅವರು.
ಐವ ಅಂದರೆ ಅದು ದೊಡ್ಡ.
ದೊಡ್ಡ ಭರತ್ ಬೆನ್ಸ್ ಗಾಡಿ, 6 ಬಾಸಿನ ಗಾಡಿನೇ ಅದು. ಅವ್ರು ಅಡ್ವಾನ್ಸಲ್ಲಿ ಹೇಳಿ ಹೋಗ್ಬಿಟ್ಟಿದ್ದಾರೆ ಇವಾಗ.
ಹಾಂ. ಅಂದ್ರೆ ತಿಂಗಳಿಗೆ ಒಂದು ಸಲ ಕೊಡ್ತೀರಾ?
ಇಲ್ಲ, ಡಿಪೆಂಡ್ ಅಂದ್ರೆ ಅವರಿಗೆ 2-3 ಗಾಡಿ ಅಂದ್ರೆ ಅಡ್ವಾನ್ಸ್ ಹೇಳ್ಬಿಟ್ರೆ ಒಂದು ನಮಗೆ 3 ಗಾಡಿ ಅಂದ್ರೆ ತುಂಬಾಕಂದ್ರೆ 2 ತಿಂಗಳು ಟೈಮ್ ಬೇಕು.
ಹಾಂ ಹಾಂ.
ಅಂದ್ರೆ ಅಷ್ಟೊಂದು ಅಷ್ಟು ಕೊಳೆ ಆಗ್ಬೇಕಲ್ಲ, ಅಷ್ಟೊಂದು ಮೋಸ್ಟ್ 5-6 ಬಾಸ್ ಅಂದ್ರೆ ಇಷ್ಟೆಲ್ಲ ಜಾಗ ಎಲ್ಲ ತುಂಬಿರ್ತೈತ್ರಿ ಅದು.
ಹ್ಞೂ ಹ್ಞೂ
ಆರು ಗಾಡಿ ಇದೆ, 6 ಗಾಡಿ ಆರ್ಡರ್ ಮಾಡಿದ್ರು ಅವರು.
ಹ್ಞೂ
ಸೊ ಅದೆಲ್ಲ ಇವಾಗ ಮಳೆ ನೀರೆಲ್ಲ ತೆಗಿನಲ್ಲಿ ತುಂಬ್ಕೊಂಡ್ಬಿಟ್ಟಿದೆ ಅದು ಮೊದಲೆಲ್ಲ.
ಹ್ಞೂ.
ಸೊ ಇದೆಲ್ಲ ಹಿಂಗೆ ಯೂರಿನ್ ಕಲೆಕ್ಷನ್ಗೆ ಅಂತ ಒಂದು ಪ್ಯಾಸೇಜ್ ಮಾಡಿಬಿಟ್ಟಿದ್ದೀವಿ.
ಹಾಂ, ಇದು.
ಇವಾಗ ಮೊನ್ನೆ ಅದು JCBದವನು ಅಲ್ಲಿ ಪೈಪ್ ಇದು ಮಾಡಿಬಿಟ್ಟ ಮೊನ್ನೆ.
ಹ್ಞೂ
ಇದು ಪೈಪ್ಲೈನ್ ಮುಖಾಂತರ ಅಲ್ಲಿ ಒಂದು ಟ್ಯಾಂಕ್ ಇದೆ, ಯೂರಿನ್ ಕಲೆಕ್ಷನ್ ಟ್ಯಾಂಕ್ ಇದೆ ಅಲ್ಲಿ.
ಹ್ಞೂ
ಒಂದು 10 by 10 ಇದೆ, ಮತ್ತು ಡೆಪ್ತ್ ಒಂದು 10 ಫೀಟ್ ಇದೆ ಅದು.
ಹ್ಞೂ.
ಸೊ ನೀರೆಲ್ಲ ಅಲ್ಲಿ ಹೋಗೋದು.
ಹಾಂ ಸರ್.
ಇದು ನಾನು ಪರ್ಚೇಸ್ ಮಾಡಬೇಕಂದ್ರೆ ಅಂದಾಜು ಒಂದು 2 ವರ್ಷ ಅಷ್ಟೇ ಇರ್ಬೋದು, ಅಥವಾ ಇನ್ನೂ ಅದು ರೆಡಿ ಇರಲಿಲ್ಲ, ಕ್ರಾಸಿಂಗ್ ಇದು ಮಾಡೋಕ್ಕೆ ರೆಡಿ ಇರಲಿಲ್ಲ.
ಹಾಂ. ಹ್ಞೂ.
ಅವಾಗ ನನಗೆ 80,000 ಅವಾಗ ಕಾಸ್ಟ್ ಆಗಿತ್ತು ಹರಿಯಾಣದಲ್ಲಿ. ಸೊ ಇದು ನಾನು ಸೆಕೆಂಡ್ ಲೋಡಲ್ಲಿ ತಂದಿದ್ದು ಅವಾಗ, ಅಲ್ಲಿಂದ ಸೆಕೆಂಡ್ ಲೋಡ್ ತಂದಿದ್ದು.
ಅಲ್ಲಿ ಜನ.
ಸೊ ಇದೇನಾಕೈತೆ ಅಂದರೆ ಇವಾಗ ಎವ್ರಿ 3 years, 2 years 3 years ತನಕ ಅಷ್ಟೇ ಮೇಂಟೈನ್ ಮಾಡಬೇಕಿದ್ದು, ಯಾಕಂದ್ರೆ ನಮ್ಮ ಫಾರ್ಮಲ್ಲಿ.
ಹಾಂ ಹಾಂ
ಯಾಕಂದರೆ ಇದು ಈಗ ಸದ್ಯ ನಾವು ಇದೇನಾಕೈತೆ, ಇದರಿಂದ ಹುಟ್ಟಿರೋದು ಮರಿನ ಅದು ಪ್ರೆಗ್ನೆನ್ಸಿ ಬಂದಿರ್ತಲ್ಲ, 2.5 ವರ್ಷ 3 ವರ್ಷಕ್ಕೆ ಚಾಲೂ ಆಗುತ್ತೆ ಅದು. ಚೆನ್ನಾಗಿ ಮೇಂಟೈನ್ ಆದರೆ, ಬಾಡಿ ವೇಟ್ ಗೇನ್ ಆದರೆ, ಚೆನ್ನಾಗಿ ಡೆವಲಪ್ಮೆಂಟ್ ಆದರೆ 2-2.5 ವರ್ಷದ ಮ್ಯಾಗೆ ಹಿಟಿಗೆ ಬರೋಕೆ ಚಾಲೂ ಮಾಡ್ತೈತೆ ಅದು.
ಹಾಂ. ಹ್ಞೂ ಹ್ಞೂ.
ಇದರಿಂದ ಹುಟ್ಟಿದ ಮರಿನ ಇದರಲ್ಲೇ ಕ್ರಾಸಿಂಗ್ ಮಾಡಕ್ಕೆ ಬರಲ್ಲ.
ಹಾಂ ಹಾಂ ಹಾಂ. ಯಾಕೆ ಸರ್?
ಪಾಯಿಂಟ್ ಅರ್ಥ ಆಗ್ತಾ ಇದೆಯಾ?
ಹಾಂ.
ಅದ್ರದ್ದು ತಂದೆನೇ ಇದು, ತಂದೆನೇ ಮತ್ತೆ ರಿಪೀಟ್ ಅದು ಇದ್ರಲ್ಲಿ ಬರಲ್ಲ.
ಹೌದು ಹೌದು. ಹಾಂ ಹಾಂ ಹಾಂ
ಅದ್ರದ್ದು ಇದ್ರದ್ದು ಟೋಟಲ್ ವಂಶಾವಳಿನೇ ಇದ್ರದ್ದೇ ಇರ್ತೈತಿ. ಸೊ ಇದನ್ನ ಚೇಂಜ್ ಮಾಡ್ಕೋಬೇಕು ಅವಾಗ.
ಹಾಂ
ಯಾವಾಗ ಇದ್ರ ಹುಟ್ಟಿದ ಮರಿ ಇದನ್ನ ಇದರಿಂದ ಕ್ರಾಸಿಂಗ್ ಮಾಡಕ್ ಹೋಗ್ಬಾರ್ದು, ಬೇರೆ ಮರಿ ಬೇರೆ ಕೋಣನೇ ಇಟ್ಕೋಬೇಕು ಅವಾಗ.
ಹಾಂ ಹಾಂ. ಹ್ಞೂ
ಸೊ ಆ ಬೇರೆ ಕೋಣಕ್ಕೆ ಏನ್ ಮಾಡ್ತಾ ಇದ್ರೆ, ನಾವು ಬೇರೆ ಎಮ್ಮಿಂದ ಹುಟ್ಟಿರೋದನ್ನ ಮೊದಲೇ ಬೇರೆ ಇದರಿಂದಲ್ಲ, ಬೇರೆ ಹುಟ್ಟಿರೋದನ್ನ ನಾವು ಬೇರೆನ ನಾವೇ ರೆಡಿ ಮಾಡ್ಕೋತಾ ಇದೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ನೆಕ್ಸ್ಟ್ ಕೋಣ ತರಬೇಕಂದ್ರೆ 80,000 ಟು ಮತ್ತು ಲ್ಯಾಕ್ ರುಪೀಸ್ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಹ್ಞೂ
ನಾವು ಜಸ್ಟ್ ಒಂದು ಕೋಣ ಮೇಂಟೈನ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ 80 to 1 lakh rupees ನಮಗೆ ಸೇವ್ ಆಗ್ತಾ ಇದೆ. ಇದಕ್ಕೇನು ಬೇರೆಯವರಿಗೆ ಸೇಲ್ ಮಾಡಬೇಕು ಅಥವಾ ಇದೇ ಥರ ಇದಕ್ಕಿಂತ ಚೆನ್ನಾಗಿತ್ತು ಅಥವಾ ಇದಕ್ಕಿಂತ ಇದ್ರ ಥರ ಒಂದು ಯಾವ್ದು ಕೋಣ ಇದೆಯಾ ಇದನ್ನ ಅವ್ರಿಗೆ ಕೊಟ್ಟು ಅದನ್ನ ಕೊಂಡು ನಾವು ಇಟ್ಕೋಬೇಕು.
ಹ್ಞೂ. ಹಾಂ.
ಇದು ಡೈರಿ 10 ಎಮ್ಮೆ ಮೇಂಟೈನ್ ಮಾಡೋರು ಹೇಳ್ತಾ ಇದ್ದೇನೆ, ಅವರಿಂದ ಚೇಂಜ್ ಮಾಡ್ಕೊಂಡು ತರ್ಬೋದು.
ಎಷ್ಟು ವರ್ಷದ ಐತೆ ಸರ್ ಇದು?
ಈಗಿದು ಫೋರ್ತ್ ಇಯರ್ ಅದು, ಫೋರ್ತ್ ಇಯರ್ ಅದು ವಯಸ್ಸು 4-6.
ಹಾಂ
ಇದನ್ನ ಈಗ ಆರಲ್ಲಿ ಆಗ್ತಾ ಇದೆ, ಅದು ಆರಲ್ಲಿ ಕಂಪ್ಲೀಟ್ ಮಾಡ್ತಾ ಇದೆ.
ಹಾಂ ಹಾಂ ಹಾಂ. ಹ್ಞೂ
ಫುಲ್ ಓವರ್ ಆಲ್ ಇಷ್ಟೇ ಹೈಟ್ ವೇಟ್ ಇದ್ದಿದ್ದಿಲ್ಲ ಅದು. ಇನ್ನು ವೇಟ್ ನಾವು ಮೇಂಟೈನಲ್ಲಿ ಇಟ್ಟಿದ್ದೀವಿ ಅದಕ್ಕೆ.
ಹ್ಞೂ
ಜಾಸ್ತಿ ವೇಟ್ ಆದ್ರೂ ತ್ರಾಸು. ಎಮ್ಮಿ ಅಥವಾ ಒಂದು ಎಮ್ಮಿನೊಂದು ಇದು ವೇಟ್ ಗೇನ್ ಮಾಡಿತ್ತು ಅವಾಗ, ಒಂದು ಎಮ್ಮಿನ ಅದು ಡುಬ್ಬಾನೇ ಮುರಿದು ಬಿಡ್ತೈತೆ ಅದು ವೇಟ್ ಜಾಸ್ತಿ ಆಗ ಅದನ್ನೂ ಪ್ರಾಬ್ಲಮ್ ಆಗ್ತಿರ್ತದೆ.
ಹ್ಞೂ ಹ್ಞೂ.
ಸೊ ಜಾಸ್ತಿ ವೇಟ್ ಮೇಂಟೈನ್ ಮಾಡೋಕೆ ಬಿಡಬಾರ್ದು, ಜಾಸ್ತಿ ಗೇನ್ ಆಗ ಬಿಡಬಾರ್ದು ಅದಕ್ಕೆ.
ಎಷ್ಟು ಎಮ್ಮೆಗಳ ನಡುವೆ ಒಂದು ಕೋನ ಆಯ್ತು ಸರ್ ನಿಮ್ಮ ಕಡೆ?
ಇದು ನಮ್ಮ ದೊಡ್ಡ ಅಂದ್ರೆ 20-25 ದೊಡ್ಡ ಎಮ್ಮೆ ಒಳಗೆ ಒಂದೇ ಇದೆ ಇದು ಇವಾಗ. ಒಂದೇ ಸಫಿಷಿಯೆಂಟ್ ಸಾಕು.
ಒಂದೇ ಸರ್.
ಯಾಕಂದ್ರೆ ಇದಕ್ಕೂ ಮ್ಯಾನೇಜ್ಮೆಂಟ್ ಇರುತ್ತಲ್ಲ, ಅದು ಇದು ಖರ್ಚಾಗಿರುತ್ತೆ ಅದಕ್ಕೆ.
ಹಾಂ ಹಾಂ
ಕ್ರಾಸಿಂಗ್ ಒಂದೇ ಅಂತಲ್ಲ. ಮೊದಲು 10 ಎಮ್ಮೆ ನಾವು ಡೈರೆಕ್ಟ್ ನಾವು ಡಾಕ್ಟರ್ ಕಡೆ ಮಾಡಿಸಿದ್ವಿ. ಫಸ್ಟ್ 10 ಎಮ್ಮೆ ತಂದಾಗ ನಮ್ಮ ಕಡೆ ಕೋಣ ಇರಲಿಲ್ಲ.
ಹಾಂ ಹಾಂ ಹಾಂ.
ಅಟ್ಟು ಸಿಮನ್ ಮ್ಯಾಗೆ 10 ಗರ್ಭ ಧಾರಣೆ ಮಾಡ್ಕೊಂಡಿದ್ದು.
ಇದು ಸೆಕೆಂಡ್ ಟ್ರಿಪ್ ತಂದಿದ್ದು.
ಸೆಕೆಂಡ್ ಟ್ರಿಪ್ಪಲ್ಲಿ ಇದು ತಂದಿದ್ವಿ ನಾವು. ಅವಾಗ ತಂದ ಮ್ಯಾಗೆ ಒಂದು 6 ತಿಂಗಳು ಅಥವಾ 6 ತಿಂಗಳು, ಹಾಂ, 6 ತಿಂಗಳಾದ್ಮೇಲೆ ಚಾಲು ಮಾಡ್ತಿದ್ದು ಅವಾಗ.
ಹ್ಞೂ.
ಸೊ ಅವಾಗ ಇನ್ನೂ ರೆಡಿ ಇರಲಿಲ್ಲ. ಅವಾಗ ಇದನ್ನ ತಂದಾಗ ಒಂದು 6 ತಿಂಗಳು ಬಿಟ್ಟು ಅದು ಚಾಲು ಮಾಡ್ತು. ಸೊ ಈ ಬೆಳವಣಿಗೆನೂ ನಮ್ಮ ಕಡೆನೂ ಚೆನ್ನಾಗೈತೆ ಇಲ್ಲಿ ಬಂದ್ಮ್ಯಾಗೆ.
ಎಷ್ಟಾಯ್ತು ಸರ್ ಇದರಿಂದ?
ಏನ್ರಿ?
ಇದರಿಂದ ಎಷ್ಟಾಯ್ತು ಸರ್ ಮರಿಗಳು ಇಲ್ಲಿ ಬಂದಮೇಲೆ?
ಈಗೆಲ್ಲ ನಮ್ಮ ಎಲ್ಲ ಎಮ್ಮೆಗಳು ಇದ್ರ ಮ್ಯಾಗೆ ಅದಾವಲ್ಲ, ಡಾಕ್ಟರ್ ಅವಶ್ಯಕತೆ ಬೀಳಲ್ಲ.
ಹಾಂ
ಯಾವ್ದು ರೇರ್ ಕೇಸಸ್ನಲ್ಲಿ ಅಷ್ಟೇ ಡಾಕ್ಟ್ರು ತುಂಬಿಸೋದೆಲ್ಲ.
ಹಾಂ.
ಈಗೆಲ್ಲ ಇದ್ರ ಮ್ಯಾಗೆ ನಡೀತಾ ಇದೆ. ಈಗೆಲ್ಲ ಏನು ಪ್ರೆಗ್ನೆಂಟ್ ಎಲ್ಲ ಇದೆಲ್ಲ ಇದ್ರ ಮ್ಯಾಗೆ ಇದೆಲ್ಲ ಎಮ್ಮೆಗಳು.
ಹ್ಞೂ
ಇವಾಗ ಜಸ್ಟ್ ನನ್ನ ಹತ್ರನೇ ಅವರು ಲಾಸ್ಟ್ ಒಂದು 3-4 ಮಂತ್ಸ್ ಆಯ್ತು ಕಾಣುತ್ತೆ ಅವ್ರು ಬಂದು ಹೋಗಿ.
ಹ್ಞೂ
ಹರಿಯಾಣದವ್ರು ಬಂದರು. ಈ ಕ್ವಾಲಿಟಿ ಅಥವಾ ಬ್ರೀಡ್ ಪರ್ಟಿಕ್ಯುಲರ್ ಇದರಲ್ಲಿ ಎಲ್ಲ ಕ್ವಾಲಿಟೀಸ್ ಇದೆ, ಮುರ್ರಾ ಕ್ವಾಲಿಟೀಸ್ ಎಲ್ಲ ಕ್ವಾಲಿಟೀಸ್ ಇದರಲ್ಲಿ ಸೇಫ್ ಇದೆ.
ಹ್ಞೂ ಹ್ಞೂ
ಇವನ್ ಬರೀ ಮುರ್ರಾ ಅಂದ್ರೆ ಕೋಡ್ ಒಂದೇ ನೋಡಿ ಹೇಳೋದಲ್ಲ, ಇವನ್ ಕುತ್ತಿಗೆ ಶೇಪ್ ನೋಡ್ರಿ ಅದು, ಕುತ್ತಿಗೆ ಶೇಪ್ ನೋಡ್ರಿ ಅದು, ಕುತ್ತಿಗೆ ಶೇಪ್ ಅದು ಅದು ಬರ್ತೈತ್ರಿ.
ಹ್ಞೂ ಹ್ಞೂ. ಹೌದು. ಹ್ಞೂ
ಜಸ್ಟ್ ನೀವು ಇಲ್ಲಿ ಬಂದು ಅಬ್ಸರ್ವ್ ಮಾಡ್ರಿ. ಬಾ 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 ನೋಡ್ರಿ,
ಹ್ಞೂ
ಒಂದು ಕುತ್ತಿಗೆ ಉದ್ದಲ್ಲಿ ಇರಬೇಕು, ಅಗಲಲ್ಲಿ ಇದೆ, ಥರ ಹೈಟ್ ವೇಟ್ ಇದೆ, ಚರ್ಮದಲ್ಲಿದೆ, ಹೈಟ್ನೂ ಇದೆ, ವೇಟಲ್ಲಿ.
ಹ್ಞೂ.
ಅವರಂದ್ರೆ ಹರಿಯಾಣದವ್ರು 2.5 ಲಕ್ಷದ ಇದು ರೇಟ್ ಇವಾಗಿಂದಲ್ಲಿ ಈ ಸದ್ದು ಹೋದ್ರಲ್ಲಿ ಹರಿಯಾಣದಲ್ಲಿ.
ಹಾಂ
ಮತ್ತು ಗೊತ್ತಿದ್ದವ್ರಿಗೆ ಅಷ್ಟೇ ರೇಟ್ ಇದು.
ಹಾಂ.
ನಮ್ಮಲ್ಲಿ ಬಂದ್ರೆ ಜವಾರಿ ಅವರು 40,000 ರೂಪಾಯಿ 30,000 ರೂಪಾಯಿ ಅಂತ ಹೇಳ್ಬಿಡ್ತಾರೆ.
ಇದು ಆಕಳ ಸಾಕಿರ ಸರ್?
ಆ ಆಕಳ ಒಂದೆರಡು HF ಎಲ್ಲರ ಶೆಡ್ಡಲ್ಲಿ ಒಂದು ಆಕಳು ಕಟ್ರಿ ಅಂತಂದ್ರು.
ಹಾಂ
ಆಕಳು ಇರಲೇಬೇಕು, ಬರೀ ಜಸ್ಟ್ ಎಮ್ಮೆ ಇದಾಗಲ್ಲ ಅಂತಂದು ಸುಮ್ಮ ಒಂದೆರಡು ಹಾಕೊಂಡ್ಬಿಟ್ಟಿವಿ. ಸೊ ಈಗ ಅದಕ್ಕೆ ರಿಪ್ಲೇಸ್ಮೆಂಟ್ ಆಗಿ ಇದನ್ನ ನಾವು ಇದನ್ನ ರೆಡಿ ಮಾಡ್ತಾ ಇದ್ದೀವಿ.
ಹಾಂ.
ಇದರಲ್ಲಿ ಸ್ವಲ್ಪ ಕ್ವಾಲಿಟೀಸ್ ಚೆನ್ನಾಗಿದೆ ಅಂತ ನಮ್ಮಲ್ಲೇ ಹುಟ್ಟಿರೋದು.